ಇದು ವುಡ್ಡಾಪಲ್ಲು,
ಹಾಂ ಹಾಂ, ವುಡ್ ಆ್ಯಪಲ್.
ಅದು ನಮ್ಮ ಹಸು ಮೇಯ್ಕೊಂಡಿದೆ ನೋಡಿ.
ಓಕೆ.
ಇದು ಇದು ಎಲ್ಲ ಇದಕ್ಕೂ ಹಬ್ಸಿದ್ದೀನಿ ನೋಡಿ ಸರ್.
ಹಾಂ ಹಾಂ.
ಪ್ಯಾಷನ್ ಫ್ರೂಟ್ ಎಲ್ಲಕ್ಕೂ ಹಬ್ಸ್ತಾ, ತೆಂಗಿನ ಮರಕ್ಕೆ ಒಂದು ಐದು ತೆಂಗಿನ ಮರಕ್ಕೆ ಹಬ್ಸಿದ್ದೀನಿ.
ಓಕೆ.
ತುಂಬ ಚೆನ್ನಾಗಿದೆ ಸರ್ ಸ್ವೀಟ್ ಇದು.
ಹ್ಞೂ.
ಆರೆಂಜ್ಗಿಂತ ರೆಡ್ ವೆರೈಟಿ ಇದು, ಸ್ವಲ್ಪ ರೆಡ್ಡಿಶ್ ಬರುತ್ತಲ್ಲ ಇದು, ಆ ಥರ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಓಕೆ. ಹಾಂ. ಓಕೆ.
ನೋಡಿ ಇದೆ, ಇದು ಹೂವಾಗಿದೆ ಬಟರ್ ಫ್ರೂಟ್ ಈ ಸಲ.
ಹಾಂ ಹಾಂ. ಚೆನ್ನಾಗಿ ಹೂವು ಆಗಿದೆ ಕೆಲವೊಂದು.
ಮೆಕಡೋಮಿಯಾ ನೋಡಿ,
ಮೆಕಡೋಮಿಯಾ, ಅಲ್ಲೇ ಹಲಸು.
ಇದು ಚಕೋತ ಗಿಡ ಸರ್, ಇದು ರೆಡ್ ಚಕೋತ.
ಹಾಂ. ಹ್ಞೂ ಹ್ಞೂ.
ಇದು ಆ್ಯಕ್ಚುಲಿ ನಮ್ಮ ಇದು ನಾನೇ ಕಸಿ ಮಾಡಿದ ಗಿಡ ಇದು ನಮ್ಮ.
ಓಕೆ. ಓ, ನೀವೇ ಕಸಿ ಎಲ್ಲ ಮಾಡ್ತೀರಾ?
ಹೌದು, ಅಂದರೆ ಕಸಿ ಅಂದರೆ ಏರ್ ಏರ್ ಲೇಯರ್ ಕಸಿ ಮಾಡ್ತೀನಿ ನಾನು.
ಹಾಂ. ಏರ್ ಲೇಯರ್ ಕಸಿ.
ಹಾಂ, ನಮ್ಮ ನಮ್ಮ ತಾತನ ನಮ್ಮ ತಾತ ತೋಟದಲ್ಲಿ
ಅದು ಯಾವ ರೀತಿ ಏರ್ ಲೇಯರ್ ಕಸಿ?
ನಮ್ಮ ತಾತ ತೋಟದಲ್ಲಿ ಒಂದು ಹಳೇ ಇದಿತ್ತು ಚಕೋತ ಗಿಡ, ಯಾವಾಗಲೋ ತಂದಾಕಿದ್ದು, ಹಳೆ ಒಂದು ಐದು ವರ್ಷ ಆಗಿತ್ತಂತೆ.
ಹಾಂ ಹಾಂ.
ರೀಸೆಂಟಾಗಿ ಒಂದು ಎರಡು ವರ್ಷದಿಂದ ಹಣ್ಬಿಟ್ಟಿತ್ತು. ರೆಡ್ ಚಕೋ ತುಂಬ ಹೆಂಗಿತ್ತು ಅಂದರೆ ತುಂಬ ರೆಡ್ಡು ಸರ್, ತುಂಬ ಸ್ವೀಟ್ ಇತ್ತು.
ಓಕೆ.
ನಾನು ಇಪ್ಪತ್ತ ಮೂರರಲ್ಲಿ ಇಪ್ಪತ್ತ ಮೂರರಲ್ಲಿ ಮಳೆಗಾಲದಲ್ಲಿ ಮಾಮೂಲಿ ಕೋಕೋಪೀಟ್ ತೊಗೊಂಡೆ ಸರ್.
ಹಾಂ ಹಾಂ.
ಕೋಕೋಪೀಟ್ ತೊಗೊಂಬಿಟ್ಟು ಒಂದು ಕವರ್ ತೊ ಒಂದು ಒಂದು ಕೆ ಜಿ ಕವರ್ ಬರುತ್ತಲ್ಲ ಮಾಮೂಲಿ ಅಂಗಡಿನಲ್ಲಿ ಯೂಸ್ ಮಾಡೋ ಕವರು, ಅದಕ್ಕೆ ಒಂದಿಷ್ಟು ಕೋಕೋಪೀಟ್ ತುಂಬ್ಕೊಂಡು ಮಧ್ಯಕ್ಕೆ ಓಪನ್ ಮಾಡಿಕೊಂಡೆ.
ಹ್ಞೂ. ಹೌದು. ಹ್ಞೂ ಹ್ಞೂ.
ಹಿಂಗೆ ಓಪನ್ ಮಾಡ್ಕೊಂಡು ಮಾಮೂಲಿ ಕಡ್ಡಿ ಇರುತ್ತಲ್ಲ ಅದು, ಒಂದು ಇಂಚಷ್ಟು ಓಪನ್ ಮಾಡಿದೆ.
ಹೌದು. ಹಾಂ.
ಮೇಲ್ಗಡೆ ಲೇಯರ್ ಓಪನ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಕಚ್ ಮಾಡಿದೆ.
ಓಕೆ. ಹಾಂ.
ಕಚ್ ಮಾಡಿಬಿಟ್ಟು ಅದನ್ನು ಕೋಕೋಪೀಟ್ನ ಏನು ಮಾಡಿದೆ, ಅದಕ್ಕೆ ಹಚ್ ಹಚ್ಕೊಳ್ಳೋ ಥರ ದಾರ ಕಟ್ ಬಂದಿದೆ.
ಓಕೆ.
ಯಾಕಂದರೆ ಅದಕ್ಕೆ ನೀರು ಹಾಕಬೇಕು, ವೀಕ್ಲಿ ವೀಕ್ಲಿ ನೀರು ನೀರು ಹಾಕಬೇಕು. ಅದು ಮಳೆಗಾಲದಲ್ಲಿ ಮಾಡಿದ್ರೆ ಕ ಚೆನ್ನಾಗಿರುತ್ತೆ. ನೀರು ತೇವಾಂಶ ಇರಬೇಕು ಯಾವಾಗಲೂ, ಅದು ರೂಟ್ ಡೆವಲಪ್ ಆಗಬೇಕಾದ್ರೆ.
ಹಾಂ ಹಾಂ.
ಒಬ್ಬೊಬ್ಬರು ರೂಟಿಂಗ್ ಹಾರ್ಮೋನ್ ಹಾಕ್ತಾರೆ, ನಾನೇನು ಹಾಕಿರಲಿಲ್ಲ ಸರ್.
ಹೌದು.
ನಾನು ಒಬ್ರನ್ನ ಕೇಳಿದ್ದೆ ನರ್ಸರಿ ಅವ್ರನ್ನ, ಸರ್ ಬರುತ್ತಾ ಚಕೋತ ಗಿಡಕ್ಕೆ ಕಸಿ ಮಾಡಲಾ ಅಂತ.
ಹಾಂ ಹಾಂ
ಅವ್ರು ಹೇಳಿದರು ಚಕೋತ ಗಿಡಕ್ಕೆ ಸಕ್ಸಸ್ ಕಮ್ಮಿ ಅಂತ ಹೇಳಿದರು.
ಹಾಂ.
ನಾನು ಆದರೂ ಇರಲಿ ಅಂತ ಹೋದೆ. ನಾನು ವೀಕ್ಲಿ ವೀಕ್ಲಿ ಹೋಗ್ತಾಯಿದ್ದೆ.
ಓಕೆ.
ಹೋದಾಗೆಲ್ಲ ಅಲ್ಲಿ ಒಂದು ವಾಟ್ರ್ ಬಾಟಲ್ ನೀರು ತೊಗೊಂಡೋಗಿ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾಯಿದ್ದೆ.
ಹಾಂ ಹಾಂ
ಹೋದಾಗೆಲ್ಲ ಮಳೆಗಾಲ ಬೇರೆ ಇತ್ತು, ಅಂದರೂ ಹೋದಾಗೆಲ್ಲ ಹಾಕಿ ಬರ್ತಾಯಿದ್ದೆ.
ಹಾಂ.
ಟೋಟಲ್ ಆರು ಕಸಿ ಆರು ಗಿಡಕ್ಕೆ ಆರು ಕಂಬಕ್ಕೆ ಕಸಿ ಮಾಡಿದ್ದೆ.
ಓಕೆ.
ಅದ್ರಲ್ಲಿ ನಾಲ್ಕು ಸಕ್ಸಸ್ ಸಕ್ಸಸ್ ಆಗಿತ್ತು.
ಹಾಂ.
ತೋರಿಸ್ತೀನಿ ಬನ್ನಿ ನೋಡಿ.
ಇದು ಕಸಿ ಗಿಡ ನೀವು ಮಾಡಿರೋದೇನಾ?
ಹೌದು, ನಾನು ಮಾಡಿ ನಾನೇ ಮಾಡಿರೋ ಕಸಿ ಗಿಡ ನಾಲ್ಕು ಗಿಡ.
ಅಲ್ಲ, ಈಗ ಅದು ಬೇರು ಬಂದ ತಕ್ಷಣ ಕಟ್ ಮಾಡ್ಕೊಂಡ್ರಾ?
ಒಂದು ಬೇರು ಬ ಬೇರು ಬಂದು ಇದು ಬರುತ್ತೆ, ಈ ಥರ ಗುಚ್ಚು ಒಳಗಡೆ ನಮ್ಗೆ ಕಾಣುತ್ತೆ, ಎಲ್ಲ ಓಪನ್ ಆಗಿ ಬರುತ್ತೆ. ಅದಾದಮೇಲೆ ನಾನು ಪಾಕೆಟ್ ಮಾಡಿ ಆರು ತಿಂಗಳು ಇಟ್ಟಿದ್ದೆ, ಅದು ಹಾಕಲಿಲ್ಲ.
ಹ್ಞೂ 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 ಹ್ಞೂ.
ಅದು ಕಸಿ ಕಟ್ ಮಾಡ್ಕೊಂಬಂದು ಇಮಿಡಿಯೇಟ್ ಭೂಮಿ ಕುಂಡಿಸಿದ್ರೆ ಒಣಗೋಗ್ಬಿಡುತ್ತೆ.
ಒಣಗೋಗುತ್ತೆ. ಹಾಂ
ಹಂಗಾಗಲ್ಲ. ನಾನು ಪಾಕಿಟ್ ಮಾಡಿ ಹತ್ತತ್ರ ಒಂದು ಆರು ತಿಂಗಳು ಪಾಕಿಟ್ ಮಾಡಿ ಪಾಕಿಟಲ್ಲಿ ಬೆಳೆಸಿ ಈ ಸಲ ಮಳೆಗಾಲಕ್ಕೆ ಕುಂಡಿಸಿದ್ದು.
ಹಾಂ. ಓಕೆ. ಎಷ್ಟುದ್ದಾದಮೇಲೆ ಇಷ್ಟುದ್ದಾದಮೇಲೆ?
ಹೌದು, ಇದೆಲ್ಲ ಚೆನ್ನಾಗಿ ಚಿಗುರು ಹೊಡ್ಕೊಂಡು ಆದಮೇಲೆ ಮಳೆಗಾಲ ಈ ಸಲ ಚ ಜೂನ್ ಸ್ಟಾರ್ಟ್ ಆಗ್ತಲ್ಲ, ಆವಾಗ ತಗೊಂಬಂದು ಭೂಮಿಗೆ ಹಾಕಿದ್ದು.
ಹ್ಞೂ. ಹಾಂ. ಓಕೆ, ನೀವು ಯಾವುದೇ ಗ್ರೋತ್ ಹಾರ್ಮೋನ್ಸು ತಪ್ಪಿದ್ರೆ ಈ ಇದು ಮ- ಲೋಳೆ ಸರ ಹಾಕ್ತಾರಲ್ಲ,
ಹತ್ತತ್ರ ಒಂದು ಏನು ಹಾಕಿಲ್ಲ ಸರ್. ಏ ನಾನೇ ಹೇಳಿದ್ನಲ್ಲ ಸರ್, ಏನೂ ಹಾಕಿಲ್ಲ.
ಆಲೋವೆರಾ.
ಕೋಕೋಪೀಟ್ ಒಂದು ಹಾಕಿದೆ. ಕೋಕೋಪೀಟ್ ಹಾಕ್ಬಿಟ್ಟು ಚೆನ್ನಾಗಿ ಏರು ಏರು ಹೋಗ್ದಂಗೆ ಟೈಟ್ ಮಾಡಿ ಬಂದೆ ಕಟ್ಟಿ. ಮಳೆಗಾಲ ಇತ್ತು, ಯಾಕಂದರೆ ಅದು ತೇವಾಂಶ ಆರದಲ್ಲಿ ಇರಬೇಕು. ಮಳೆಗಾಲ ಚೆನ್ನಾಗಿ ವರ್ಷ ಚೆನ್ನಾಗಿತ್ತು. ಪ್ಲಸ್ ನಾನು ವೀಕ್ಲಿ ವೀಕ್ಲಿ ನೀರು ಹಾಕಿ ಬರ್ತಿದ್ದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೀರು ಹಾಕಿ ಬರ್ತಾ ಇದೆ ನೋಡಿ.
ಪರವಾಗಿಲ್ಲ ಸರ್.
ಆರು ಗಿಡದಲ್ಲಿ ನಾಲ್ಕು ಗಿಡ ಸಕ್ಸಸ್ ಆಗಿತ್ತು ಸರ್.
ಹಾಂ ಹಾಂ ಹಾಂ
ಇದಕ್ಕಿಂತ ಒಂದು ವರ್ಷ ಇದು ನಾನು ತಂದಾಕಿದ್ದೀನಲ್ಲ, ಇದಕ್ಕಿಂತ ಇಪ್ಪತ್ತೆರಡರ ತಂದಾಕಿದ್ದೀನಿ, ನರ್ಸರಿಯಿಂದ ತಂದಾಕಿದ್ದೀನಿ, ದೇವನಹಳ್ಳಿ ಚಕೋತ ರೆಡ್ ಚಕೋತ ಅಂತ.
ಹಾಂ ಹಾಂ
ಇದು ನಾನು ತಂದಾಕಿ ಈ ಸಲ ಜೂನಲ್ಲಿ ಜುಲೈ ಮಳೆಗಾಲದಲ್ಲಿ ಹಾಕಿರೋದು. ಅದು ಆಲೇ ಎರಡು ವರ್ಷದ ಗಿಡ ನೋಡಿ ಅದು ಚಕೋತ, ಅದು ನರ್ಸರಿ ಚಕೋತ ಅದು.
ಅದು ಹಾಂ
ಅದು ಆಲ್ರೆಡಿ ನಾನು ಪ್ಲಾಂಟಿಂಗ್ ಮಾಡಿ ಇಪ್ಪತ್ತೆರಡರಲ್ಲಿ ಅದೆಷ್ಟು ಗ್ರೋತ್ ಆಗಿದೆ, ನಾನೇ ಮಾಡಿರೋ ಎಷ್ಟು ಗ್ರೋತ್ ಆಗಿದೆ ನೋಡಿ.
ಹಾಂ ಹಾಂ ಓಕೆ, ನೀವು ಮಾಡಿರೋದು ಅದಾ?
ನಾಲ್ಕು ಗಿಡ ಇದೆ ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ ನೋಡಿ.
ಅದು ಹಾಂ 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 ಏನು ಸಖತ್ ಚಕೋತ ಹಾಕೊಂಡಿದ್ದೀರಲ್ಲ?
ನಾನು ಚಕೋತ ನಂಗೆ ಇಷ್ಟ, ಪರ್ಸ್ನಲಿ ಇಷ್ಟ ನನಗೆ ಸರ್.
ಹಾಂ ಹಾಂ ಹಾಂ
ನಾನು ನಂಗೆ ಪರ್ಸ್ನಲಿ ಏನೋ ನಂಗೆ ಇಷ್ಟ ಇದೆಯಾ ತಿನ್ನೋದಕ್ಕೆ, ಅವನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಓಕೆ ಓಕೆ
ಇದು ನರ್ಸರಿ ಚಕೋತ ಇದು.
ಹ್ಞೂ ಹ್ಞೂ
ಅದು ನಾಲ್ಕು ಗಿಡ ನಾನು ಕಸಿ ಮಾಡಿ ಹಾಕಿರೋ ಚಕೋತ ಅದು ಚೆನ್ನಾಗಿ ಬಂದಿದೆ. ಅವಾಗ ನನಗೆ ಗೊತ್ತಾಗಲಿಲ್ಲ, ಕಡ್ಡಿ ಸ್ವಲ್ಪ ಸ್ಟ್ರೈಟಿಗಿರೋದು ಚಿಕ್ಕ ಕಡ್ಡಿ ಮಾಡಬೇಕಾಗಿತ್ತು, ದೊಡ್ಡ ಕಡ್ಡಿ ಮಾಡಿಬಿಟ್ಟಿದೆ.
ಹಾಂ ಹಾಂ ಓಕೆ.
ಅದು ಕಡ್ಡಿ ಸ್ವಲ್ಪ ಬೆಂಡಾಗಿದ್ದು ಹಂಗೆ ದೊಳ್ತಾ ಇದೆ ಮೇಲೆ ಅವು.
ಹಾಂ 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 ಪರವಾಗಿಲ್ಲ ಸರ್.
ಚಕೋತ ಒಂದು ಎಂಟು ಗಿಡ ಇದೆ ಸರ್ ನನ್ನ ಹತ್ರ, ಒಂದು ಎಂಟು ಸರ್.
ಇದು ಇದು ಯಾವುದಿದು?
ಇದು ಅಬಿಯು ಗಿಡ, ಎರಡು ಗಿಡ ತಂದಾಕಿದೆ.
ಅಬಿವು
ಹಾಂ, ಈ ಸಲ ಹೂವಾಗಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದೆಲ್ಲ ಕಡ್ಡಿಲೇ ಆಗೋದು.
ಕಾಣಿಸ್ತಿದೆ ಕಾಣಿಸ್ತಿದೆ.
ಇದೇನು ಬರುತ್ತೆ ಕಡ್ಡಿ ಸರ್, ಇಲ್ಲೇ ಹೂವು ಆಗೋದು ನೋಡಿ ಇಲ್ಲಿ.
ಹೌದು ಹೌದು.
ಸರ್ ಬಿಸಿಲಿಗೆ ಆಗಲ್ಲ ಸರ್ ಇದು, ಬಟ್ ಆದರೂ ನಾನು ನೀರು ನೋಡಿ ತ್ಯಾವ ತ್ಯಾವ ಆರ್ದಂಗೆ ಮಡಿಕೊಂಡಿರೋದಕ್ಕೆ ಬಂದಿದೆ.
ಹಾಂ ಹ್ಞೂ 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 ಏ ಎಲ್ಲೋ ಅದು ಕಾಯಿ ಕಾಣ್ತಾನೆ ಇಲ್ಲ ಕಾಣ್ತಾನೆ ಇಲ್ಲ.
ಇದು ಹೂವು ಇದೆ ನೋಡಿ ಸರ್, ಇದೆಲ್ಲ ಹೂವನೇ ಸರ್, ಇದೆಲ್ಲ ಹೂವನೇ.
ಹಾಂ ಕಾಣ್ತಿದೆ ಕಾಣ್ತಿದೆ. ಹಾಂ ಹೌದು
ಇದೆಲ್ಲ ಬಿಡೋದ ಕಿತ್ತಾಕ್ತೀನಿ, ಯಾಕಂದರೆ ಗಿಡ ಸ್ವಲ್ಪ ಇನ್ನೂ ಗ್ರೋತ್ ಆಗಲಿ.
ಹೌದು.
ನೋಡಿ
ಹ್ಞೂ ಹ್ಞೂ
ಇಲ್ಲಿ ನೋಡಿ, ದೊಡ್ಡ ಹೂವು ಇಲ್ಲಿ ಕಾಣುತ್ತೆ ಹೂವು.
ಹೌದು.
ಎರಡು ಗಿಡದಲ್ಲಿ ಒಂದು ಗಿಡ ಹೋಗ್ಬಿಡ್ತು ಸರ್, ಒಂದು ಗಿಡ ಮಾತ್ರ ಉಳ್ಕೋತು.
ಹಾಂ
ಚೆನ್ನಾಗಿ ಬಂದಿದೆ, ಚೆನ್ನಾಗಾಗಿದೆ ಈ ಸರ್.
ಇವೆಲ್ಲ ಫ್ರೂಟೇ ಆದರೆ?
ಸರ್ ಹೂವು ಇದೆ, ಹಾಂ, ಆದರೆ ಬಟ್ ಈ ಆಗಲ್ಲ ನನ್ನ ಪ್ರಕಾರ ಉದುರೋಗುತ್ತೆ.
ಹಾಂ ಎಲ್ಲ ಉದುರೋಗ್ಬಿಡುತ್ತೆ.
ಬಟ್ ಈ ಸಲ ಉದುರೋಗ್ಲಿ ಪರವಾಗಿಲ್ಲ, ಗಿಡ ಸ್ವಲ್ಪ ಚೆನ್ನಾಗಿ ಬೆಳೀಲಿ
ಹಾಂ Okay. Water apple.
sir. Water apple ಅದು ಹೇಳಿದ್ನಲ್ಲ ಸ್ಟಾರ್ಟಿಂಗ್ ತಂದಾಕ್ತೆ ಅಂತ, ಅದು ಇಪ್ಪತ್ತೆರಡರಲ್ಲಿ ತಂದಾಕಿದ್ದು.
ಹಾಂ ಹಾಂ ಹಾಂ
ಫಸ್ಟ್ ವರ್ಷ ನೋಡಿದೆ ಅದನ್ನ, ಹಂಗೆ ಅಷ್ಟಷ್ಟಿಗೆ ಸ್ವಲ್ಪ ನಂಗೆ ನಾಲೆಡ್ಜ್ ಬಂತು.
ಓಕೆ.
ನರ್ಸರಿಗಳು ತಿರಕ್ಕೆ ಶೂಟ್ ಮಾಡಿದ್ನಲ್ಲ, ಅದು ಲೋಕಲ್ ವೆರೈಟಿ, ಅದು ಚೆನ್ನಾಗಿಲ್ಲ ಅಂತ ಗೊತ್ತಾಯಿತು. ಆಮೇಲೆ ಇದನ್ನ ಬೇರೆ ನರ್ಸರಿಗೆ ತಂದಾಕ್ತೆ.
ಹಾಂ ಹಾಂ ಹೌದು.
ಇದು ಚೆನ್ನಾಗಿದೆ ಸರ್. ಲಾಸ್ಟ್ ಟೈಮ್ ಬಿಟ್ಟಿತ್ತು, ಇವತ್ತು ಹೂವಾಗಿದೆ ನೋಡಿ, ಎಲ್ಲ ಹೂವಾಗಿದೆ ಇಲ್ಲಿ
ಈಗ ಹೂವು ಆಗಿದೆ ನೋಡಿ. ಹ್ಞೂ ಹ್ಞೂ ಇದು ಯಾವ ಕಲರ್ ಇದು?
ಸರ್. ರೆಡ್ಡು.
ರೆಡ್.
ಹ್ಞೂ ಸರ್, ಇದು ಮೀಡಿಯಮ್ ಸೈಜ್ ಇದು, ಅಂದರೆ ಮೀಡಿ ಮೀಡಿಯಮ್ ಸೈಜ್ ಬರುತ್ತೆ.
ಈ ಸಖತ್ತಾಗಿರುತ್ತೆ ರೆಡ್ ಒಂದೊಂದು ವೆರೈಟಿ. ಹಾಂ ಓಕೆ.
ಇನ್ನೆರಡಿದೆ ಇದು, ಇದು ಥೈಲ್ಯಾಂಡು ವೆರೈಟಿ ಎರಡಿದೆ.
ಹಾಂ
ದಲೇರಿ ಅಂತ ಒಂದು, ಚಂಪಾ ಅಂತ ಅಂತಾರೆ, ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇಲ್ಲೊಂದು ಅಲ್ಲೊಂದು. ಇದು ಈ ಸಲ ತಂದು ಹಾಕಿದ್ದು.
ಓಕೆ.
ಇದನ್ನ ಮಂಗಳೂರಿಂದ ತರಿಸ್ದೆ ಒಬ್ಬರದ್ದು ಒಬ್ಬರ ಹತ್ರ, ಅವ್ರ ಹತ್ರ ಇತ್ತು.
ಹಾಂ ಹಾಂ ಹಾಂ
ಆ ಕಡೆ ತುಂಬ ಬೆಳೀತಾರೆ ಇದೆಲ್ಲ.
ಓಕೆ.
ಇದು ತುಂಬ ತುಂಬ ಸೈಜ್ ಬರುತ್ತೆ ಸರ್, ಇಷ್ಟಪ್ಪ ಬರುತ್ತೆ.
ಹಾಂ
ಥೈಲ್ಯಾಂಡ್ ವೆರೈಟಿ ತುಂಬ ರೆಡ್ಡು, ನೀವು ನೋಡಿರ್ಬೋದು ಫೋಟೋಸ್ ಎಲ್ಲ ನೀವು, ಥೈಲ್ಯಾಂಡ್ ವಾಟರ್ ಆಪಲ್ ಅಂತ. ಇವೆರಡು ಆ ವೆರೈಟಿ
ಓಕೆ.
ಹಣ್ಣಿನ ವೆರೈಟಿ ಜಾಸ್ತಿ ಹಾಕೊಂಡಿದ್ದೀರ ತೋಟದಲ್ಲಿ.
ಹೌದು ಸರ್, ನಾನು ಹೇಳಿವ ಸರ್, ನಾನು ಕಮರ್ಷಿಯಲಿ ಬೇರೆ ಇದೆ, ಮಿಕ್ಕಿದ್ದು ನನ್ನ ಪರ್ಸ್ನಲ್ ಇದಕ್ಕೆ ನಾನು ಹಾಕ್ಕೊಂಡಿದ್ದೀನಿ ಅಂತ.
ಕಮರ್ಷಿಯಲಿ ಅಂತಂದರೆ?
ಸರ್ ನಮ್ಮದು ಕಮರ್ಷಿಯಲಿ ಬೇರೆ, ನಾನೆಲ್ಲದನ್ನೂ ಕಮರ್ಷಿಯಲಾಗಿ ನೋಡ್ತಾ ಇಲ್ಲ.
ಹಾಂ
ಯಾಕಂದರೆ ನಾನು ಕಮರ್ಷಿಯಲಾಗಿ ಬೆಳೆಯೋಕ್ಕೆ ತೆಂಗಿದೆ ಒಂದು ನೂರಿಪ್ಪತ್ತು, ಮ್ಯಾಂಗೋ ಇದೆ ಎಪ್ಪತ್ತೈದು, ಅದರಲ್ಲಿ ಐವತ್ತು ಹಲಸಿದೆ, ಅದು ಕಮರ್ಷಿಯಲ್. ಮತ್ತು ನಿಮಗೆ ಬಟರ್ ಫ್ರೂಟ್ ಇಪ್ಪತ್ತೈದು ಇದೆ, ಅದು ಕಮರ್ಷಿಯಲ್ಲು.
ಹಾಂ ಹೌದು ಹೌದು ಹೌದು, ನಾವೇನು ತಿನ್ನೋಕ್ಕಾಗಲ್ಲ ಬಿಡಿ, ಒಂದು ಒಂದು ಮರದ್ದು ತಿನ್ನೋಕ್ಕಾಗಲ್ಲ.
ಬೆಳೆ ಬಂದರೆ ಕಮರ್ಷಿಯಲೇ ಅದು, ಇಪ್ಪತ್ತೈದು ಗಿಡದಲ್ಲಿ ನಾವೇನು ತಿನ್ನಲ್ಲ ಅದು. ಹೌದು, ಅಡಿಕೆ ಮುನ್ನೂರ ಎಂಬತ್ತಿದೆ, ಅದು ಕಮರ್ಷಿಯಲ್ಲು ಬಂದರೆ.
ಹೌದು ಹೌದು,
ಮಿಕ್ಕಿದ್ದೇನಿದೆ ಅದು ನಮ್ಮ ಮನೆ ಬಳಕೆ ಸಾಕು, ನಮ್ಮ ಸಂಬಂಧಕ್ಕೆ ನಮ್ಮ.
ಮನೆ ಬಳಕೆಗೆ ಮತ್ತು ನಮ್ಮ ಒಂದು ಪ್ಯಾಷನ್, ನನಗಿಷ್ಟವಾದದ್ದೇನೋ ಅದನ್ನು ಹಾಕೊಂಡಿದ್ದೀನಿ ಅನ್ನೋ ಥರ.
ಹೌದು ಸಾಕು, ಎಲ್ಲನೂ ಕಮರ್ಷಿಯಲ್ ನೋಡೋಕೆ ಹೋಗಿಲ್ಲ.
ಹೌದು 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 ಹೌದು.
ನೋಡಿ ಇದು ಈ ಸಲ ಹೂವಾಗ್ತಾದೆ ನೋಡಿ ಸರ್,
ಹಾಂ ಹಾಂ,
ಆರೆಂಜು
ಆರೆಂಜು
ನೋಡಿ. ಹಾಂ, ಇದೇ ಫಸ್ಟ್ ಆಗ್ತಾ ಇರೋದು.
ಹೂವು.
ಹೌದು ಸರ್, ಇದಕ್ಕೆ ತುಂಬ ಇದು ಒಂಥರ ಕರೆ ಹುಳು ಬರುತ್ತಲ್ಲ ಸರ್, ತುಂಬ ಹತ್ಬಿಟ್ಟಿತ್ತು.
ಹಾಂ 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 ಹಾಂ, ಓಕೆ.
ನಾನೇನು ಸ್ಪ್ರೇ ಮಾಡಲಿಲ್ಲ, ಬಿಟ್ಬಿಟ್ಟೆ. ಬದಿಕಂಡ್ರೆ ಬದಿಕೊಳ್ಳಿ, ಹೋಗಲಿ ಹೋಗಲಿ, ಏನೂ ಸ್ಪ್ರೇ ಮಾಡಲಿಲ್ಲ.
ಹ್ಞೂ ಹ್ಞೂ
ಇವನ್ ನಾನು ಬೇವಿನ ಎಣ್ಣೆನೂ ಸ್ಪ್ರೇ ಮಾಡಲಿಲ್ಲ, ಬಿಟ್ಬಿಟ್ಟೆ. ಆಗಲೇ ಚೆನ್ನಾಗಿ ಬತ್ತು, ಏನೂ ಆಗಲಿಲ್ಲ, ತೆಗ್ ಏನೂ ಮಾಡಲಿಲ್ಲ ಸರ್.
ಹಾಂ ಹಾಂ, ನೋಡಿ, ಏನು ಸ್ಪ್ರೇ ಮಾಡದೇ ಇದ್ರು ಅದರ ಒಂದು ರೋಗ ನಿರೋಧಕ ಶಕ್ತಿಯಿಂದನೇ ಅದು ಬದುಕಿದೆ ಈಗಲೂ.
ಹೌದು, ಏನು ಮಾಡ ಬಟ್ ಬಟ್ ಎಲ್ಲ ಮಾಡಿದ್ರೆ ಸ್ವಲ್ಪ ಗಿಡ ಚೆನ್ನಾಗಿ ಬರೋದೇನೋ ಅಷ್ಟೇ, ಬಟ್ ನಾವೇನೂ ಮಾಡಲಿಲ್ಲ, ಚೆನ್ನಾಗಿ ಬತ್ತಲ್ಲ, ಹೂವು ಬಿಡ್ತಾಯಿದೆ, ಸ್ವಲ್ಪ ಲೇಟ್ ಆಯ್ತು ಅಷ್ಟೇ, ಗಿಡ ಆಯ್ತಲ್ಲ.
ಹಾಂ ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ, ಹೌದು.
ಬಟ್ ಇಲ್ಲಿ ನೋಡಿ, ಇದೆರಡು ಸೀಡ್ಲೆಸ್ ನಿಂಬೆ ಅಂತ ತಂದು ಹಾಕಿದ್ದೀನಿ ನರ್ಸರಿಯಿಂದ.
ಹಾಂ, ಓಕೆ.
ನೋಡಿ, ನನ್ನ ಪ್ರಕಾರ ಇದು ಸೀಡ್ಲೆಸ್ ನಿಂಬೆ ಅನಿಸುತ್ತಿದ್ದು, ಯಾಕಂದರೆ ಇದು ಮುಳ್ಳಿಲ್ಲ ಇದು ಗಿಡದಲ್ಲಿ.
ಹಾಂ, ಓಕೆ.
ಎರಡೂ ಸೀಡ್ಲೆಸ್ ನಿಂಬೆ ಅಂತಲೇ ಕೊಟ್ಟರು ನರ್ಸರಿಲಿ.
ಹಾಂ ಹಾಂ, ಓಕೆ.
ನರ್ಸರಿ ಅಷ್ಟು ಹೇಳೋದು ಬೇಡ. ಇದು ಗಿಡ ಚೆನ್ನಾಗಿದೆ, ಇದು ಸೀಡ್ಲೆಸ್ ನಿಂಬೆನೇ ನನ್ನ ಪ್ರಕಾರ, ಬಟ್ ಕಂತ್ರಿ ಗಿಡ ಇದು.
ಹಾಂ ಹಾಂ ಹಾಂ, ಓಕೆ.
ನರ್ಸರಿನಲ್ಲಿ ಮೋಸ ಹೇಗೆ ಮಾಡ್ತಾರೆ ಅನ್ನೋದಕ್ಕೆ ನೋಡಿ, ಮುಳ್ಳು ಬಂದಿದೆ ನೋಡಿ ಇದರಲ್ಲಿ.
ಹಾಂ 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 ಹಾಂ,
ಆ್ಯಕ್ಚುಲಿ ಇದು ಮುಳ್ಳು ಬರಲ್ಲ,
ಸೀಡ್ಲೆಸ್ಸಲ್ಲಿ.
ಹೌದು. ಬಟ್ ಇದು ಎಳ್ಳಿನೋ ನಿಂಬೆನೋ ಏನೋ ಗೊತ್ತಿಲ್ಲ, ಬಟ್ ಬಟ್ ಇದೊಂದು ನರ್ಸರಿಲಿ ಮೋಸ ಆಯಿತು ಹಂಗೆ.
ಓಕೆ, ಬಂದಮೇಲೆ ಗೊತ್ತಾಗುತ್ತೆ. ಆಯಿತು, ಹೌದು.
ಇದು ಮಲಯನ್ ಆಪಲ್ ಸರ್ ಅದು.
ಹಾಂ ಹಾಂ ಹಾಂ, ಹೌದು.
ಇದು ಲಕ್ಷ್ಮಣ ಫಲ, ಎರಡು ಎರಡು ಗಿಡ ಇದೆ.
ಹಾಂ,
ಬಟ್ ಇದರಲ್ಲಿ ಕಾಯಿ ಕಚ್ಚಿ ಹೂವು ಬಿಡ್ತು, ಕಾಯಿ ಕಚ್ಚಿಲ್ಲ, ಬಟ್ ಅದ್ರಲ್ಲಿ ಕಚ್ಚಿದೆ. ಅಲ್ಲಿ ಒಂದು ಮೂರು ಗಿಡ ಮೂರು ಕಾಯಿ ಇದೆ, ಬನ್ನಿ ತೋರಿಸ್ತೀನಿ.
ಓಕೆ. ಜಿಗುಜ್ಜೆ
ಇದು ಗೊತ್ತಲ್ಲ ಸರ್ ನಿಮಗೆ ಪೀನಟ್ ಬಟರ್, ಅಯ್ಯೋ ತುಂಬ ಹಣ್ಣು ಸರ್, ಎಷ್ಟು ಹಣ್ಣು.
ಪೀನಟ್ ಬಟರು ನೀವು ತುಂಬ ಹಣ್ಣು ಅಂತೀರ, ಇವಾಗಲೇ ಒಂದು ಇಲ್ಲ.
ಹೌದು <laughs> ಇವಾಗಲೇ ಇಲ್ಲ, ನಮ್ಮ ಮನೆ ಹತ್ರ ಬಿದ್ದಿದೆ ಗಿಡ, ನಿಮ್ಗೆ ಬೇಕಾವೆ ಗಿಡ ಬೇಕಾ ಕೊಡ್ತೀನಿ ಬನ್ನಿ.
ಹಾಂ ಹಾಂ, ಏ ಏನು ಸರ್ ನರ್ಸರಿ ಇಟ್ಕೊಂಡಿದ್ದೀರಾ?
ಎಷ್ಟು ಗಿಡ ಬೇಕು ಸರ್ ನಿಮಗೆ? ತಿನ್ ಯಾಕಂದರೆ ನಾನು ಗಿಡಗಳು ಹಾಕಿ ಬೀಜ ಸಿಕ್ಕರೆ ನಾನು ಗಿಡ ಮಾಡ್ತೀನಿ.
ಹಾಂ
ಅಂದರೆ ಪ ನಾನೇನೋ ಬೇಕು ಅಂತ ಮಾಡಲ್ಲ, ನೀರು ಹೋಗೋ ಜಾಗಕ್ಕೆ ಹಾಕ್ಬಿಡೋದು, ಮಣ್ಣು ಬಿಟ್ಬಿಡೋದು, ಅವೇ ಗಿಡ ಬೆಳ್ಕೋತವೆ.
ಹಾಂ ಹಾಂ, ಓಕೆ. ಬೆಳ್ಕೊಂತವೆ.
ಯಾರು ಬಂದಾಗ ಕೊಟ್ಟರೆ ಇಲ್ಲೇ ನೋಡಿ, ಹಣ್ಣಿಗೆ ತಿಂದೆ ಹುಡ್ತೀನಿ, ಇಲ್ಲಂಗೆ ಹುಟ್ಟೋದು ನೋಡಿ. ಇದು ಅದೇ ನೋಡಿ, ಇದು ಅದೇ,
ಹಾಂ ಹಾಂ ಹಾಂ, peanut butter fruit. Okay okay
ಅವೆಲ್ಲ ಅವೇ ಗಿಡ ಬೇಜಾನ್ ಹುಟ್ಟಿದೆ. ಇನ್ನೊಂದು ಗಿಡ ನಮ್ಮ ಮನೆ ಮುಂದೆನೇ ತುಂಬ ಹುಟ್ಟಿದ್ದಾವೆ.
ಓಕೆ.
ಅದು ಅದಕ್ಕೆ ಜಾಸ್ತಿ ಲೈಫ್ ಇಲ್ಲ, ಅದು ಹೋಗುತ್ತೆ, ತುಂಬ ದಿನ ಇರೋಲ್ಲ.
ಹಾಂ, ಓಕೆ.
ಇದು ಬೆಳ್ಕೊಳ್ಳುತ್ತೆ.
ಹ್ಞೂ, ಜೀಗುಜ್ಜೆ ಹಲಸು.
ಜಿಗುಜೆ ಸುಮ್ಮನೆ ಒಂದು ಹಾಕಿದ್ದೀನಿ ಇರಲಿ.
ಏ ಚೆನ್ನಾಗಿರುತ್ತೆ ತರಕಾರಿಗೆ.
ಹೌದು, ಅದಕ್ಕೆ ಸುಮ್ಮನೆ ಒಂದು ಹಾಕಿದ್ದೀನಿ ಸರ್. ಅದು ಎಷ್ಟು ದಿನ ಇರಲಿ, ಅದು ಇದು ಇದು ಬದಿಕೊಳ್ಳಿ ಅಂತ.
ಹೌದು.
ನೋಡಿ, ಇದು ಲಕ್ಷ್ಮಣ ಫಲ.
ಲಕ್ಷ್ಮಣ ಫಲ.
ಹಾಂ ಹಾಂ
ಇಲ್ಲೊಂದು ಕಾಯಿ ಇದೆ ನೋಡಿ, ಇಲ್ಲಿ ಅಲ್ಲೊಂದು ಕಾಯಿ ಇದೆ ನೋಡಿ, ಇಲ್ಲೊಂದು ಬಿಟ್ಟಿದೆ.
Cancer fruit,
ಹೌದು
ಕ್ಯಾನ್ಸರ್ಗೆ ರಾಮಬಾಣ ಅಂತಾರೆ
ಹೌದು. ಬಟ್ ನಾನು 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 ಗಿಡ ಹಾಕಿದ್ದೀನಿ, ಬಟ್ ನಾನು ತುಂಬ ಇನ್ನೂ ಹಣ್ಣೇ ಬಿಟ್ಟಿಲ್ಲ ಅಂತ ತುಂಬ ಜನ ಅಲ್ಲೇ ಕೇಳ್ತಿದ್ದಾರೆ.
ಸರ್. ತುಂಬ ಬಿಡುತ್ತೆ ಸರ್, ಬಿಟ್ಟರೆ ನಿಮಗೆ ನೆಕ್ಸ್ಟ್ ಇಯರಿಂದ ಬಿಡುತ್ತೆ ನೋಡ್ಕೊಳ್ಳಿ.
ಅಲ್ಲಲ್ಲ, ತುಂಬ ಜನ ಕೇಳ್ತಿದ್ದಾರೆ ನಿಮ್ಮಲ್ಲಿ ಹಣ್ಣು ಇದೆಯಾ ಅಂತ. ಅಲ್ಲ, ಇವಾಗ ಬಿಟ್ಟಿದೆಯಲ್ಲ.
ಅಲ್ಲ, ನೆಕ್ಸ್ಟ್ ಇಯರ್ ಜಾಸ್ತಿ ಸಖತ್ ಬಿಡುತ್ತೆ.
ಹೌದು ಹೌದು. ನಂಗೆ ಈಗಲೇ ಒಂದಿಬ್ಬರು ಕೇಳಿದ್ರು ಹಣ್ಣಿದ್ರೆ ಬೇಕಾಗಿತ್ತು ಅಂತ.
ಹಾಂ ಹಾಂ ಹಾಂ
ಇಲ್ಲ, ಇನ್ನೂ ಬಿಟ್ಟಿಲ್ಲ ಅಂತ ಅಂದೆ.
ಓಕೆ. ಮಾರ್ಕೆಟ್ ಮಾಡ್ಬೋದಾ ಇದನ್ನು?
ಸರ್ ಮಾರ್ಕೆಟಲ್ಲಿ ನಂಗೆ ಗೊತ್ತಿಲ್ಲ ಸರ್, ಮಾ ಹೇಳ್ತಾರೆ ಇನ್ನೂರೈವತ್ತು ಮುನ್ನೂರು ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ.
ಮಾರ್ಕೆಟಲ್ಲಿ ಇದಕ್ಕೆ ಹೆಂಗಿದೆ ಬೆಲೆ? ಹಾಂ
ಬಟ್ ಪರ್ಸ್ನಲಿ ಕೇಳ್ತಾರೆ ಹಣ್ಣು ಇದೆಯಾ ನಿಮ್ಮ ಹತ್ರ ಅಂತ.
ಓಕೆ
ನಮ್ಮ ತಿನ್ಮಿಕ್ಕಿದ್ದು ಬೇಕಾದ್ರೆ ಅಂತ ಕೂಡ ಬಿಡಿ ಸರ್.
ಓಕೆ.
ಯಾವ್ದಾರ ಪ್ರಕಾಶ್ ಚಂದ್ರ ಹಲಸು.
ಪ್ರಕಾಶ್ ಚಂದ್ರ ಹಲ್ಸು.
ಹೌದು, ಅದು ತುಂಬ ಅರ್ಲಿ ಬರುತ್ತೆ.
ಹಾಂ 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 ಹಾಂ
ಅದು ಅನ್ ಅನ್ಸೀಸನಲ್ಲಿ ಬಿಡುತ್ತೆ ಅಂತ ಹೇಳ್ತಾರೆ.
ಓಕೆ.
ಅಲ್ಲೊಂದು ಅಲ್ಲೆರಡು ಗಿಡ ಇದೆ, ಅದು ಸುಮ್ಮನೆ ಇಟ್ಕೊಂಡು ಹೋಗಿದೆ. ಇದು ಗೊತ್ತಲ್ಲ ಲಾಂಗಾನ್ ಇದು.
ಹೋಯ್ತಾ ಆ ತೆಂಗುನು?
ಹಾಂ, ಅದು ದುಂಬಿ ಹೊಡೆದು ಹೋಗಿರೋದೆ, ಹೇಳಿದ್ನಲ್ಲ ದುಂಬಿ ಹೊಡೆಯುತ್ತೆ ಅಂತ.
ನಿಮಗೆ ಹೌದು ಹೌದು,
ಇದು ಇದು ಸರ್ ಲಾಂಗಾನ್.
ಲಾಂಗನ್. ಓಕೆ.
ಇದು ತುಂಬ ಸಣ್ಣ ಸೊಸೆ ಕೊಟ್ಟಿದ್ದು ನಾನು ನರ್ಸರಿಲಿ, ಇಷ್ಟೇ ಉದ್ದ ಇದ್ದಿದ್ದು, ಅಷ್ಟು ಉದ್ದ ಆಗಿದೆ ಇವಾಗ.
ಹಾಂ ಹಾಂ ಓಕೆ.
ನೋಡಿ ದುಂಬಿ ಹೊಡಿತೆ ಅನ್ನಲ್ಲ, ನೋಡಿ ಈ ದುಂಬಿನೇ ಹೊಡೆದಿದ್ದು, ಇದಕ್ಕೆ ಸುಳಿ ಹೊಡೆದಿತ್ತು, ಈಗ ಮತ್ತೆ ಬರ್ತಾಯಿದೆ ನೋಡಿ.
ಹಾಂ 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 ಈ ಕಡೆ ತಿರ್ಕೊಬಿಟ್ಟೈತೆ,
ಹೌದು, ಅಷ್ಟೇ, ಬೇರೆ ಕಡೆ ಬ ಬರುತ್ತೆ. ನಮ್ಮಲ್ಲಿ ತುಂಬ ತುಂಬ ಗಿಡ ಈ ಥರ ಆಗಿದ್ದಾವೆ.
ಈ ಕಡೆ ತಿರ್ಕೊಬಿಟ್ಟಿರತ್ತಾ?
ಹೌದು, ಸುಳಿ ಹೊಡೆಯುತ್ತಲ್ವಾ, ಯಾವ ಕಡೆ ಸಿಗುತ್ತೋ ಆ ಕಡೆ ಕೂಪನಾಗಿ ಬರುತ್ತೆ.
ಹಾಂ ಓಕೆ.
ಸುಳಿ ಹೊಡೆದ್ರೆ ಸರ್ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗಿಡ ಸಾಯಲ್ಲ, ಮತ್ತೆ ಬ ಸುಳಿ ಬರುತ್ತೆ.
ಸಾಯಲ್ಲ. ಹಾಂ ಹಾಂ
ಬಟ್ ನಿಮ್ಮ ಬುಡಕ್ಕೆ ಬಿದ್ದರೆ ಗಿಡ ಹೋಗುತ್ತೆ.
ಹೋಗುತ್ತೆ. ಈಗ ಬಿದ್ದಿದೆಯಲ್ಲ ನಾಲ್ಕು ವರ್ಷಕ್ಕೆ ಬುಡಕ್ಕೆ ಬಿದ್ದಿದೆಯಲ್ಲ.
ಹೌದು ಹೌದು ಹೌದು. ನೋಡಿ ಇದು ಮತ್ತೆ ಬತ್ತು ನೋಡಿ, ಇಲ್ಲೆಲ್ಲ ಅಳಸಿತ್ತು.
ಹಾಂ ಹಾಂ
ನಮ್ಮ ನಮ್ಮದು ದನ ಸ್ವಲ್ಪ ನಮ್ಮಪ್ಪ ನಿಗಾ ಕಮ್ಮಿ ನೋಡ್ಕೊಳ್ಳೋದು, ಮೇಯಿಸ್ಬಿಟ್ಟಿದ್ದಾರೆ ಇದನ್ನು.
ಹಾಂ ಓಕೆ.
ಹತ್ಕೊಳ್ಳುತ್ತೆ ಹಲಸಿನ ಗಿಡ ಮಾತ್ರ ಯಾವುದೇ ಕಾರಣಕ್ಕೂ ಸಾಯಲ್ಲ.
ಹಾಂ ಓಕೆ.
ಅದು ನೀರನ್ನು ಕೊಟ್ಬಿಟ್ರೆ ಹಲಸು ಮಾತ್ರ ಯಾವುದೇ ಕಾರಣಕ್ಕೂ ಸಾಯಲ್ಲ.
ಹಾಂ ಹಾಂ
ನಾನು ರಾಂಬುಟಾನ್ ಗಿಡನ ಸರ್ ಒಂದು ಎರಡು ಎರಡು ನರ್ಸರಿನಲ್ಲಿ ತಂದಾಕ್ತೆ, ಒಂದು ನಾಲ್ಕು ಗಿಡ ತಂದಾಕ್ತೆ, ಯಾವುದೂ ಉಳ್ಕೊಳ್ಳಿಲ್ಲ.
ಹಾಂ ಹಾಂ ಓಕೆ. ಹಾಂ
ಒಂದು ಗಿಡ ಮಾತ್ರ ಉಳ್ಕೊಂಡು ಅಷ್ಟು ಉದ್ದ ಆಗಿದೆ ಸರ್.
ಹಾಂ ಹಾಂ
ಅಲ್ಲೇ ಎರಡು ವರ್ಷ ಎರಡೂವರೆ ವರ್ಷ ಗಿಡ ಅದು, ಅಲ್ಲಿ ನೋಡ್ಬೋದು.
ಹಾಂ ಹಾಂ ರಾಂಬುಟಾನ.
ಹಾಂ, ಬಿಸಿಲಿಗೆ ಬರೋದೇ ಇಲ್ಲ ಸರ್ ಅದು, ಬಿಸಿಲು ಅಂದರೆ ಆಗೋದೇ ಇಲ್ಲ.
ಹಾಂ ಓಕೆ. ಇಲ್ಲೊಂದು ಆ್ಯಪಲ್ ಇದೆಯಲ್ಲ.
ಹೌದು, ಆಪಲ್ಲು ಆಪಲ್ ಒಂದು ಹನ್ನೆರಡು ಗಿಡ ಇದೆ ಸರ್, ಹದಿನಾಲ್ಕು ಗಿಡ ಇದೆ.
ಹಾಂ ಹಾಂ
ಇದು ಆರೆಂಜ್ ಅಂತ ನಾ ಎಲ್ಲೆಳ್ಳು ಕಾರ್ನರಲ್ಲಿದೆ ನೋಡಿ. ಇದು ಅಂತ ಗಿಡ ಕೊಟ್ಟವ್ರೆ, ಇದು ಮುಳ್ಳು ಬಂದಿದೆ.
ಹಾಂ ಹಾಂ ಹೌದು.
ಇದು ಆರೆಂಜ್ ಅಲ್ಲ, ಅದು ಆರೆಂಜು. ಇದು ಏನು ಗೊತ್ತಾ, ಹಳ್ಳಿ ಕ ಎಳ್ಳು ಗಿಡ ಇರೋದು ಅನ್ಸುತ್ತೆ.
ಫ್ಲವರ್ ಆಗ್ತದೆ.
ಫ್ಲವರ್ ಅಲ್ಲ ಸರ್, ಸುಳಿ.
ಸುಳಿನ ಇದು?
ಬಿಸಿಲಿಗೆ ಹೆಂಗೆ ಬರುತ್ತೆ ಹಾಗೆ ಒಣಗೋಗುತ್ತೆ.
ಸುಳಿ.
ಈ ಥರ ನನ್ನ ನಾಲ್ಕು ಗಿಡ ಒಣಗೋದು ನನ್ನ ಹತ್ರ.
ಹಾಂ ಹಾಂ ಓಕೆ.
ಇದೊಂದು ಗಿಡ ಬದಿಕೊಂಡಿದೆ ಅಷ್ಟೇ. ಹೌದು, ರಂಬುಟಾನ್.
ಹಾಂ ಹಾಂ ಒಳ್ಳೆ ಹಣ್ಣು, ಆದರೆ ಅದು ಇಲ್ಲಿಗೆ ಬರುತ್ತಾ ಅಂತ ಅಷ್ಟೆ.
ಹೌದು, ಬಟ್ ನೋಡಿ ಈ ಬಿಸಿಲಿಗೆ ತಡೀತಾ ಇಲ್ಲ.
ಹಾಂ
ಈ ಮತ್ತೆ ನೆರಳು ಶೇಡಿಂಗ್ ಮಾಡ್ಬೇಕು ಅದಕ್ಕೆ, ಅಂದ್ರೆ ಆಗಲ್ಲ ಅದು ಬದುಕಲ.
ಓಕೆ. ನಿಮ್ಮ ತೋಟ ಇವಾಗ ಹೆಂಗೆ ಕಾಣ್ತಿದೆ, ಇನ್ನೊಂದು ನಾಲ್ಕೈದು ವರ್ಷ ಆಗ್ಬಿಟ್ರೆ ಸಖತ್ತಾಗಿ ಕಾಣುತ್ತೆ.
ಹಾಂ ಸರ್, ಈಗಲೇ ಇನ್ನೊಂದು ಒಂದು ವರ್ಷದಲ್ಲೇ ಆಲ್ಮೋಸ್ಟ್ ನಮಗೆ.
ಅಲ್ಲ, ತೆಂಗೆಲ್ಲ ಎದ್ದೋಳ್ಬಿಟ್ರೆ ಮಸ್ತಾಗಿ ಕಾಣುತ್ತೆ.
ಹೌದು ಹೌದು ಹೌದು. ಆಪಲ್ ಗಿಡ ಮಧ್ಯ ಮಧ್ಯೆ ಹಾಕಿದ್ದೀನಿ.
ಹಾಂ ಹಾಂ
ಇದೆಲ್ಲ ಹೂವು ಈ ಸಲ ಬರ್ತಾ ಇದ್ದಾವೆ, ಬಟರ್ ಫ್ರೂಟ್ ಅಂತ.
ಓಕೆ.
ನೀರು ಹಂಗೂ ಸಾಲ್ತಾಯಿಲ್ಲ ಸರ್, ಡೈಲಿ ಬಿಟ್ಬಿಡ್ತು.
ಹಾಂ, ನೋಡಿ ನಿಮ್ಗೆ ನೀರು ಸಾಲ್ದೇನೆ ಪಾಪ, ತುಂಬ ಜನ ನೀರು ವೇಸ್ಟ್ ಮಾಡ್ತಾರೆ.
ಹೌದು ಹೌದು, ನಮಗೆ ನೀರು ಸರ್, ನಾನು ಹೇಳ್ತಾ ಇಲ್ಲ, ನನಗೆ ನೀರು ಇದ್ಬಿಟ್ಟಿದ್ರೆ ನಾನು ಇದರಲ್ಲಿ ಇನ್ನೂ ನಂಗೆ ನನ್ಗೆ ಇದ್ದಿದ್ದು ಇದಕ್ಕಿಂತ ಶುಂಠಿ, ಅರಿಶಿಣ ಈ ಥರ ಇದ್ರಲ್ಲಿ ಮಾಡಬೇಕು ಅಂತ ಆಸೆ ಇದ್ದಿದ್ದು.
ಹಾಂ, ನಿಮ್ಗೆ ನೀರು ಕಡಿಮೆ ಇದ್ದು ಇಷ್ಟು. ಹಾಂ ಹಾಂ ಓಕೆ ಹಾಂ ಹಾಂ ಓಕೆ
ಜಾಗ ಯಾವುದು ಯಾವುದು ವೇಸ್ಟ್ ಮಾಡೋದು, ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಭೂಮಿ ಗಿಡ ಹಾಕ್ಬಿಡೋದು ಅಷ್ಟೇ.
ಓಕೆ
ಬಟ್ ನೀರಿಲ್ಲ ನಮಗೆ, ಇರೋದಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಇದು ಬೀಜದ ಗಿಡ,
ಓಕೆ ಹ್ಞೂ ಹ್ಞೂ ಹ್ಞೂ
ಬಟರ್ಫ್ರೂಟ್ ಬೀಜದ ಗಿಡ. ಇದು ಗೊತ್ತಲ್ಲ ಸರ್, ಇದು ಮರದ್ರಾಕ್ಷಿ ಅಂತಾರೆ ಇದು. ಅಪ್ಪ ಇದು ಮಸ್ತ್ ಬರ್ತಾಯಿಲ್ಲ, ಜಪಟಿಕಬ ಅಂತಾರಲ್ಲ ಸರ್.
ಹಾಂ ಹಾಂ ಹಾಂ
ಇದು ಒಂದು ಸೈಜ್ ಫಸ್ಟ್ ತಂದೆ, ಇದು ಇದೇ ಗಿಡಕ್ಕೆ ಒಂದು ಸಾವಿರ ರೂಪಾಯಿ ತೊಗೊಂಡ್ರು, ಸಾವಿರದ ಇನ್ನೂರು ರೂಪಾಯಿ ತೊಗೊಂಡ್ರು.
ಹ್ಞೂ ಓಕೆ
ಚಿಕ್ಕ ಗಿಡಕ್ಕೆ ಅಷ್ಟು ಕಾಸ್ಟ್ಲಿ ಅಂತ ತೊಗೊಂಡ್ರು.
ಹಾಂ
ಅದಾದಮೇಲೆ ಒಂದು ಆರು ತಿಂಗಳು ಬಿಟ್ಟು ಇನ್ನೊಂದು ಸರಿಗೆ ಹೋದೆ, ಬರೀ ನಾನ್ನೂರು ರೂಪಾಯಿ ಕೊಟ್ಟರು ಅವರು.
<laughs>
ನರ್ಸರಿಗಳು ಹೆಂಗೆ ಮೋಸ ಮಾಡ್ತಾರೆ ಅನ್ನೋದಕ್ಕೆ ನೋಡಿ.
ಹಾಂ ಹಾಂ
ಇದೊಂದು ಸಾವಿರ ಇನ್ನೂರು ರೂಪಾಯಿ ಕೊಟ್ಟಿದ್ದೆ, ಸಾವಿರದ ಇನ್ನೂರು ರೂಪಾಯಿ.
ಓಕೆ
ಒಂದು ಹಣ್ಣು ಬಂದ ಗಿಡ ಐವತ್ತು ಸಾವಿರ ಹೇಳ್ಕೊಂಡು ಇಟ್ಕೊಂಡಿದ್ರು, ಕವರ್ ಹಾಕೊಂಡು ಯಾರೋ ಒಬ್ಬರು.
ಹ್ಞೂ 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 ಹಾಂ
ನರ್ಸರಿ ಅಷ್ಟು ಹೇಳೋದು ಬೇಡ ಅವ್ರ ಹತ್ರ. ಇದು ನಾನ್ನೂರು ರೂಪಾಯಿ ತಂದಾಕ್ತೆ.
ಇದು ಜಪಟಿಕಬ.
ಹಾಂ, ಜವಟಿ ಕಬ್ಬ
ಹಾಂ ಓಕೆ.
ಸ್ವಲ್ಪ ಲೇಟು ಬರೋದದು, ಎಂಟು ವರ್ಷ ಮೇಲೆ ಬೇಕು ಅಂತಾರೆ. ಇರಲಿ, ಯಾವುದು ನಾವು ನೋಡೋದು ಬೇಡ, ನಮ್ಮ ತೋಟದಲ್ಲಿ ಎಲ್ಲ ಒಂದೊಂದು ಇರಲಿ, ಅದು ಬರುತ್ತಾ ಬಿಟ್ಟರೆ ಸೆಕೆಂಡ್ರಿ.
ಹ್ಞೂ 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 ಓಕೆ.
ಸೀಬೆನಲ್ಲಿ ಹೇಳಿದ್ನ ರೆಡ್ ಡೈಮಂಡ್ ಗೋವಾ ಅಂತ, ತುಂಬ ಒಳ್ಳೆ ವೆರೈಟಿ ಸರ್.
ಹ್ಞೂ
ನಾನು ಸ್ಟಾರ್ಟಿಂಗು ಲಾಸ್ಟ್ ಇಯರ್ ಬಿಟ್ಟಿತ್ತು ಅಂಬಲ್ಲಿ ತಿಂದು ನೋಡಿದೆ.
ಹ್ಞೂ ಹ್ಞೂ
ಇದು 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 ನರ್ಸರಿ ಚಕೋತ, ಇದು ದೇವನಹಳ್ಳಿ ಚಕೋತ ಸರ್.
ಓಕೆ.
ಇದರಲ್ಲಿ ಇದೆ ಸೀಬೆ
ಯಾವುದಿದು?
ಸರ್, ಎಲ್ಲ ಅಲಹಾಬಾದ್ ಸಫೇದ
ಅಲಹಾಬಾದ್ ಸಫೇದ.
ಸರ್. ಆ ಸೀಬೆನಲ್ಲಿ ಅದೇ ಚೆನ್ನಾಗಿದೆ ಸರ್ ತಿನ್ನೋದಕ್ಕೆ.
ಹಾಂ, ಹೌದು.
ನಾವು ಹೇಳ್ತೀವಿ ಇದು ಇಲ್ಲಿ ನೋಡಿ, ನೋಡಿ ಇದು ನೋಡಿ ಹೆಂಗಿದೆ ಅಂತ.
ಹ್ಞೂ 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 ನಾಟಿ ಸೀಬೆ.
ಅಲಹಾಬಾದ್ ಸಫೇದ.
ಅದೇ ಅಲಹಾಬಾದ್ ಸಫೇದ ಅಂದರೆ ನಮ್ಮ ಒಂದು ದೇಸಿ ಪ್ರಭೇದ.
ಹಾಂ ಹೌದು, ನಾವು ಹೇಳ್ತೀವಲ್ಲ ಇದು ಅಂತ. ಇದು ನೋಡೋಣ ತಡೀರಿ, ತೊಳಿಬೇಕಾಗಿತ್ತೇನೋ.
ಹ್ಞೂ ಹ್ಞೂ ಯಾವ್ದು ಇದು? ರೆಡ್ ಡೈಮಂಡ್ ಗೋನಾ?
ಹೌದು, ಇನ್ನೂ ಸ್ವಲ್ಪ ಬಲಿಬೇಕನ್ಸುತ್ತೆ, ನೋಡೋಣ ತಡೀರಿ ಸರ್.
ಹಾಂ, ಇಲ್ಲ ಹಣ್ಣಾಗಬೇಕದು. ನೀವು ಇದೇನ ಕಟ್ ಮಾಡ್ತೀನಿ ಅಂದಿದ್ದು? ಕಟ್ ಮಾಡಿ
ಹೌದು, ಇನ್ನೂ ಬಲಿಬೇಕು ಬಟ್ಟು.
ಹಣ್ಣಾಗಬೇಕದು, ಮತ್ತೆ ದಪ್ಪನೂ ಆಗಬೇಕಲ್ಲ.
ಹೌದು ಸರ್, ನಾವು ದಪ್ಪ ಹಾಕಂದರೆ ನಾವೇನೋದಕ್ಕೆ ಗೊಬ್ಬರನೇ ಕೊಟ್ಟಿಲ್ಲ.
ಹಾಂ ಹಾಂ ದಪ್ಪ ಆಗೋದ್ರೆ ಎಲ್ಲ ಆಗುತ್ತೆ.
ಹೌದು, ಅದು ಗಿಡ ಹಾಕಿರೋದಷ್ಟೇ.
ಹ್ಞೂ ಹ್ಞೂ ಇದ್ರದ್ದು ಎಲೆಲ್ಲ ಗೊತ್ತಾಗ್ಬಿಡುತ್ತೆ, ಇಷ್ಟು ಅಗಲ ಇರುತ್ತೆ ಎಲೆ ಇದು.
ಹೌದು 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 ಹೌದು. ನೀವು ಟೇಸ್ಟ್ ಮಾಡಿದ್ರಿ ರೆಡ್ ಮೈ ರೆಡ್ ಡೈಮಂಡು?
ಅದೇ ರೋಡ್ ಸೈಡಲ್ಲಿ ಮಾಡಿರ್ತೀನಿ ಅಷ್ಟೇ, ತೋಟದಲ್ಲೆಲ್ಲೂ ಮಾಡಿಲ್ಲ.
ಲಾಸ್ಟ್ ಟೈಮ್ ಆ ಮರದಲ್ಲಿ ಬಿಟ್ಟಿತ್ತು ಸರ್, ತುಂಬ ಸೈಜ್ ಇತ್ತು.
ಹಾಂ ಹಾಂ
ಕವರ್ ಹಾಕಿದ್ನಲ್ಲ, ಸ್ವಲ್ಪ ಇದಾಗಿದೆ.
ಓಕೆ.
ನೋಡಿ ಸರ್, ಬೀಜ ನೋಡಿ, ಇಲ್ಲೊಂದು ನಾಲ್ಕಿದೆ ಅಷ್ಟೇ.
ಹ್ಞೂ ಹ್ಞೂ ಹೌದು.
ಆ್ಯಕ್ಚುಲಿ ಇನ್ನೂ ದಪ್ಪ ಬಂದರೆ ಬೀಜನೇ ಇರೋಲ್ಲ, ಒಂದು ಮಧ್ಯದಲ್ಲಿ ಒಂದು ನಾಲ್ಕಿರುತ್ತೆ ಅಷ್ಟೇ.
ಹ್ಞೂ ಕಲರು ಬೇರೆ ಥರ ಪಿಂಕ್ ಆಗುತ್ತೆ.
ಹಾಂ, ಸ್ವಲ್ಪ ಪಿಂಕ್ ಬರುತ್ತೆ.
ಹೌದು.
ತೊಳೆ ಕೊಡ್ಲಾ ಚಾಕು?
ಏ ಬೇಡ ಬೇಡ.
ತೊಳಿ ತೊಳಿ ತಿನ್ನಿ, ನಾನು ತಿಂದಿದ್ದೀನಿ ತೊಳಿ. ಬಟ್ ಇನ್ನೂ ಸ್ವಲ್ಪ ದಿನ ಇರಬೇಕಿತ್ತು.
ಈಗಲೂ ಚೆನ್ನಾಗಿದೆ, ಸ್ವೀಟ್ ಆಗಿದೆ.
ಚ ಚೆನ್ನಾಗಿದೆ.
ಕಾಯಿ ಅದು ಕಾಯಿ ಹಂತದಲ್ಲಿದ್ದರೂ ಸ್ವೀಟ್ ಆಗಿದೆ.
ಹೌದು, ಚೆನ್ನಾಗಿದೆ.
ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಹೇಳೋದಂದರೆ ರೈತರು ಅಂತಲೇ ಅಲ್ಲ, ಈಗ ನಾವು ನಾವು ಏನು ಇವಾಗ ರೈತರು ಅಂತ ಏನಲ್ಲ. ಯಾಕಂದರೆ ನಾನು ಬೆಳೆದು ಹುಟ್ಟಿದೆಲ್ಲ ಹಳ್ಳಿನೇ. ಯಾಕಂದರೆ ನಾನು ಡಿಗ್ರಿ ಆಗೋವರೆಗೂ ನಾನು ಊರು ಹಳ್ಳಿನಲ್ಲೇ ಇದ್ದಿದ್ದು. ಡಿಗ್ರಿ ಆದಮೇಲೆ ಬೆಂಗ್ಳೂರಿಗೆ ಹೋಗಿದ್ದು. ಈಗ ಬೆಂಗಳೂರಲ್ಲಿ ನಮ್ಮಂಗೆ ಕೆಲಸ ಮಾಡ್ಕೊಂಡು ಇರೋವಂಥವ್ರು ಅಟ್ಲೀಸ್ಟ್ ನೀವು ವೀಕೆಂಡ್ಸಲ್ಲಿ ಊರಿಗೆ ಬಂದು ಅಲ್ಲಿ ಇಲ್ಲಿ ಹೋಗೋ ಬದಲು ಮುಂದಕ್ಕೆ ನಿಮಗೆ ರಿಟೈರ್ಡ್ ರಿಟೈರ್ಡ್ ಲೈಫ್ ಆಗಿರ್ಬೋದು, ನಿಮ್ಮ ಮಕ್ಳಿಗಾಗಿರ್ಬೋದು, ಏನಾರು ಆಗಿರ್ಬೋದು, ಒಂದು ಇರೋವಂಥ ಒಂದು ಎಷ್ಟು ಇರುತ್ತೆ, ಒಂದು ಎಕರೆ ಎರಡು ಎಕರೆ ಏನೋ ಅಂತ ಇದು ಇರುತ್ತೆ ಜಮೀನನ್ನ ಸ್ವಲ್ಪ ನೀವು ವ್ಯವಸಾಯಕ್ಕೆ ಬನ್ನಿ, ಮಾಡಿ, ತೋಟ ಮಾಡಿ. ಎಷ್ಟೋ ಜನ ನೀವು ನೋಡ್ಬೋದು, ಒಳ್ಳೆ ನೀರಿರುತ್ತೆ, ಎಲ್ಲ ಇರುತ್ತೆ, ಬಂದು ಮಾಡಲ್ಲ. ಅವ್ರಿಗೆ ಇವಾಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ ಅವ್ರಿಗೆ. ಯಾಕಂದರೆ ನಾವು ಡಿ ಕಾಲೇಜ್ಗೆ ಹೋಗೋ ಟೈಮಲ್ಲಿ ಹಂಗೆ ಇದ್ದಿದ್ದು, ತೋಟ ಅಂತಲೇ ಬರ್ತಿರ್ಲಿಲ್ಲ. ನಮಗೆ ಬರ್ತಾ ಬರ್ತಾ ಗೊತ್ತಾಯಿತು. ಮುಂದೆ ಈ ಬೆಂಗ್ಳೂರಿಗೆ ಹೋದ್ವಲ್ಲ, ಅಲ್ಲಿನ ಲೈಫ್ ನೋಡಿ ನಮಗೂ ಗೊತ್ತಾಯಿತು, ಊರಲ್ಲಿ ಹೆಂಗಿದ್ದು, ಅಲ್ಲೋದ್ಮೇಲೆ ಆ ಜೀವನ ಗೊತ್ತಾಯ್ತಲ್ಲ. ಹಾಗೆ ಸ್ವಲ್ಪ ಇರೋ ತೋಟ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನೀವು ತೋಟ ಮಾಡಿದ್ರೆ ಒಂದು ಸ್ವಲ್ಪ ಮರ ಮರ ಆಗಿಬಿಟ್ಬಿಡಿ, ಅಟ್ಲೀಸ್ಟ್ ಫಾರೆಸ್ಟ್ ಮಾಡಿ, ಏನೋ ಒಂದು ಮಾಡಿ. ಅದು ನಿಮಗೆ ಫ್ಯೂಚರಲ್ಲಿ ನಿಮ್ಮ ರಿಟೈರ್ಮೆಂಟ್ ರಿಟೈರ್ಡ್ ಲೈಫ್ ಆಗಿರ್ಬೋದು, ನಿಮ್ಮ ಮಕ್ಳಿಗಾಗಿರ್ಬೋದು, ಅದು ನಿಮ್ಗೆ ಅವಾಗ ಹೆಲ್ಪಿಗೆ ಬರುತ್ತೆ. ನಮ್ಮಂಥವ್ರು ಯುವಕರೇ ಬ ಈಗ ಕೃಷಿಗೆ ಬರಬೇಕಾಗಿರೋದು. ಯಾಕಂದರೆ ಹಳೆ ಈಗ ನಮ್ಮ ತಂದೆ ಆಗಿರ್ಬೋದು, ಹಳೆ ಕಾಲದವ್ರು ಇರ್ಬೋದು, ಅದೇ ರಾಗಿ ಭತ್ತ, ಅದೇ ತರಕಾರಿ ಹೂವು ಉಣ್ಕೊಂಡು ಅದೇ ಬೆಳ್ಕೊಂಡಿದ್ದಾರೆ. ನಾವು ಬಂದು ಅದೆಲ್ಲ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ಥರ ತೋಟಗಾರಿಕೆ ಬೆಳೆ ಅಂಥವಾರು ಬೆಳ್ಕೊಂಡು ಮಾರೋದು ಬೇಡ. ನೀವು ನಿಮ್ಮ ಮನೆಗೆ ಏನು ಬೇಕೋ ಅಟ್ಲೀಸ್ಟ್ ಅವನ್ನಾದ್ರು ಬೆಳ್ಕೊಂಡ್ರೆ ನಿಮಗೆ ಎಷ್ಟೋ ಇದಾಗುತ್ತೆ ಸರ್. ಇವನ್ನೆಲ್ಲ ನೀವು ಅಲ್ಲಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಂತ ನೀವು ಅಲ್ಲಿ ಶಾಪಲ್ಲಿ ಹೋಗಿ ನೋಡೋ ಬದಲು ಬೆಳ್ಕೊತೀನಿ ನೀವೇ. ಇದು ಈ ಥರ ಯುವಕರು ಕೃಷಿಗೆ ಬರ್ಬೇಕು ಸರ್, ಅಷ್ಟೇ.
Okay sir, thank you.
Okay.